DMS ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ನಿಮ್ಮ ಸಮಾಜದ ಹಿರಿಯರೇ ಹಾಗೂ ಗ್ರಾಮಸ್ಥರೇ, ಹೋಳಿ ಹಬ್ಬದ ದಿನ ಎಲ್ಲ ಬೇರೆ ಕಡೆ ಎಲ್ಲ ಬಣ್ಣ ಆಡ್ತಾರೆ. ಬಟ್ ನಿಮ್ಮ ಗ್ರಾಮದಲ್ಲಿ ಯುಗಾದಿ ಹಬ್ಬದ ಪಾಡ್ಯದ ಮರುದಿನ ನಿಮ್ಮ ಗ್ರಾಮದಲ್ಲಿ ಬಣ್ಣ ಆಡೋ ಪ್ರತೀತಿ ಇದೆ. ಅದೇ ದಿನ ಪವಿತ್ರ ರಂಜಾನ್ ಹಬ್ಬ ಕೂಡ ಇರೋದ್ರಿಂದ ಗಳಾಗಿ ನನ್ನ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯೊಳಗೆ the best ರೀತಿ ನಾ ಸರ್ವಿಸ್ ಕೊಡಬೇಕು ಸಾರ್ವಜನಿಕರಿಗೆ, ಮತ್ತೆ ಬೇರೆಯವರು ಒಳ್ಳೆ ಜನಗಳನ್ನ ನಾ ಪ್ರೀತಿಯಿಂದ ನೋಡ್ಕೋಬೇಕು. ಠಾಣಾಧಿಕಾರಿಯಾಗಿ, ಪೊಲೀಸ್ ಅಧಿಕಾರಿಯಾಗಿ ಒಳ್ಳೆ ಜನಗಳಿಗೆ ರೆಸ್ಪೆಕ್ಟ್ ಕೊಡಬೇಕು. ನಮ್ಮನ್ನ ಕಂಡ್ರೆ ಯಾರು ಹೆದರ್ಬೇಕು ಅಂದ್ರೆ ಯಾವ ಕಳ್ಳಿದಾನೋ, ಯಾವ ತುಡುಗಿದಾನೋ, ಯಾವ ಸಮಾಜಗ ಶಾಂತಿಗೆ ಭಂಗ ತರ್ತಾನಲ್ಲ, ಅವರಿಗೆ ನನ್ನ ಕಂಡ್ರೆ ಭಯ ಇರ್ಬೇಕು. ಅದು ನಮ್ಮ ಕೆಲಸ. ಒಂದ್ ವರ್ಷ ಎರಡು ವರ್ಷಕ್ಕೆ ಬಂದವರೇ ನಾವು ನಿಮ್ಮ ಪ್ರೀತಿ ವಿಶ್ವಾಸನ ಇಷ್ಟು ಗಳಿಸುವಾಗ ನೀವು ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದು ಇಲ್ಲೇ ಮಣ್ಣಾಗ್ಬೇಕು ನೀವು, ಹೌದಿಲ್ರಿ? ಒಂದ್ ವರ್ಷಕ್ಕೆ ಬಂದಿರೋ ಎರಡು ವರ್ಷಕ್ಕೆ ಬಂದಿರೋ ನಾನು PSI ಆಗಿ ನಾನು ನಿಮ್ದು ಪ್ರೀತಿ ವಿಶ್ವಾಸ ನಿಮ್ದು ಎಲ್ಲ ಒಳ್ಳೆ ರೀತಿಯಿಂದ ನಮ್ಗೆ ಪ್ರೀತಿಯಿಂದ ನಾವು ಬಯಸ್ತೀವಿ. ನಾವು ಕೂಡ ಒಳ್ಳೆ ಜನರ ಕಂಡ್ರೆ ಪ್ರೀತಿಯಿಂದ ಗೌರವದಿಂದ ನೋಡ್ಕೋತೀವಿ. ಹಂಗ ನಾವು ವರ್ಷ ಎರಡು ವರ್ಷಕ್ಕೆ ಬಂದವರೆ ನಾವು ಇಷ್ಟ ಆಲೋಚನೆ ಮಾಡ್ಬೇಕಾರೆ ನೀವು ಇಲ್ಲಿ ಹುಟ್ಟಿ ಇಲ್ಲೇ ಮಣ್ಣಾಗೋ ನೀವು ಇನ್ನೊಬ್ಬರ ಭಾವನೆಗೆ ಧಕ್ಕೆ ತರಬಾರ್ದು. ನಿಮ್ಮ ಹುಡುಗರನ್ನ ನೀವು ಹದ್ದು ಬಸ್ತಿಲಿ ಇಡಿ. ನಿಮಗೆ ಹದ್ದು ಬಸ್ತಿ ಇಲ್ಲಿ ಇಡಕ್ಕಾಗಲ್ಲ, ನೀವು ಬಿಡ್ರಿ, ನಾವು ಹದ್ದು ಬಸ್ತಿಲಿ ಇಡ್ತೀವಿ. ಅದು ಮುಸ್ಲಿಂ ಬಾಂಧವ ಹುಡುಗರು ಇರ್ಬೋದು, ಹಿಂದೂ ಹುಡುಗರು ಇರ್ಬೋದು.
ಆಮೇಲೆ ಮಾತಾಡ್ತೀನಿ.
ಆ ಮಟ್ಟಕ್ಕೇನು ಇಲ್ಲಿ ವಾತಾವರಣ ಇಲ್ಲ. ಆದಾಗೂ ಕೂಡ ನಾವು ಠಾಣಾಧಿಕಾರಿಯಾಗಿ ಹೇಳ್ಬೇಕಾಗಿದ್ದು ನನ್ನ ಕೆಲಸ ಅದ, ಹೇಳಕ್ ನಾ ಬಂದಿದ್ದೀನಿ. ನಿಮ್ಮ ಹುಡುಗರಿಗೆ ಯಾರೇ ಮಿಸ್ಟೇಕ್ ಮಾಡಿ, ನಿಮ್ಮ ಹುಡುಗರು ಮಾಡ್ಲಿ, ಇನ್ನೊಬ್ಬ ಮಾಡ್ಲಿ, ಇನ್ನೊಬ್ಬ ಮಾಡ್ರಿ, ತಪ್ಪನ್ನ ತಪ್ಪು ಅಂತ ಹೇಳಕ್ ಏನ್ ಹೋಗ್ಯದ? ಹೋಗಿ ಆ ದಿನ ಗ್ರಾಮದಲ್ಲಿ ಸಭೆ ಮಾಡಿದೆ ಅಂತೇಳಿ ಏನಿದೆ ಈ ದೇಶದಲ್ಲಿ ಸಂವಿಧಾನದಲ್ಲಿ ಎಲ್ಲ ಧರ್ಮೀಯರಿಗೆ ಎಲ್ಲ ಸಂಪ್ರದಾಯ ವರ್ಗದವರು ಏನಿದಾರ ಅವರವರ ಸಂಪ್ರದಾಯಗಳನ್ನ ಅವರವರ ಪ್ರತೀತಿ ಏನ್ ನಡ್ಕೊಂಡ್ ಬಂದದ್ ಹಿಂದ ಯಾವುದೇ ಧರ್ಮ ಇರಲಿ ಯಾವುದೇ ಜಾತಿ ಇರಲಿ ಅವ್ರ ಭಾವನೆಗಳಿಗೆ ಇನ್ನೊಬ್ಬರು ಧಕ್ಕೆ ತರದೇ ಇರೋ ರೀತಿಯೊಳಗೆ.